ಸರ್, ಪುಟ್ಟಣ್ಣನ ಹುಡ್ಕೋದಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟ ಮೇಲೆ ಪುಟ್ಟಣ್ಣ ಹೇಗೆ ಸಿಕ್ಕರು ಸರ್ ನಿಮಗೆ?
ಅದೇ ಅವ್ರು ಹೇಳಿದ್ರಲ್ಲ, ಅವರು ಸಪ್ಲೈಯರ್ ರಾಮನ್ ಅವರು. ಸೊ ನಾನು ಅವ್ರು ಹೇಳಿದ ಪ್ರಕಾರನೇ ಇನ್ನೊಂದು ದಿವಸ ಹೋದ ಆರಾಮಾಗಿ ನೋಡ್ಬೋದಲ್ಲ ಅಂತ ಅಂದ್ಕೊಂಡು ನಾನು ಟ್ರೈ ಮಾಡಿದೆ. ಬಟ್ ಅದು ಏನಾಗಿತ್ತು, ಅವ್ರದ್ದು ಪುಟ್ಟಣ್ಣ ಅವರು ಮದ್ರಾಸಿಂದ ಬಂದು ಇಲ್ಲಿ ಇರ್ತಾರೆ ಅಂತಂದರೆ ಎಲ್ಲರೂ ಅಸಿಸ್ಟೆಂಟುಗಳು, ಅಸೋಸಿಯೇಟುಗಳು, ಅವರು ಇವರು ಕಾಸ್ಟ್ಯೂಮ್, ಅದು ಚರ್ಚೆ ಇರುತ್ತಲ್ಲ ಅವ್ರದ್ದೆಲ್ಲ, ಕೆಲಸಗಳಿರುತ್ತಲ್ಲ, ತುಂಬ ಜನ ಇರೋರಲ್ಲಿ.
ಹ್ಞೂ ಹ್ಞೂ
ಅವ್ರು ನೇರವಾಗಿ ಒಳಗೆ ನೋಡೋಕ್ಕೆ ಆಗ್ತಾನೆ ಇಲ್ಲ. ಒಂದು 2-3 ದಿವಸ ಬಂದೆ, ಆವಾಗ ಬಾ ಇವಾಗ ಬಾ, ಬೇರೆಯವರೇ ಪುಟ್ಟಣ್ಣವ್ರು ನೋಡೋಕ್ಕೆ ಆಗಲಿಲ್ಲ, ಮುಖನೇ ನೋಡೋಕ್ಕಾಗಲಿಲ್ಲ ನನಗೆ. ಸೊ ಈ ಥರನೇ ಕಳಿಸ್ತಾಯಿದ್ರು ಅವರು. ಆವಾಗ ಹೊರಗಡೆ ಬಂದಾಗ ಅವರು ಅದೇ ಸಪ್ಲೈಯರೇ ಮತ್ತೆ ನನ್ನ ನೆನಪಿಗೆ ಬಂದರು ಅವರು.
ರಾಮ, ಹಾಂ,
ಅವ್ರು ಒಂಥರ ಎಂಥ ಆಪತ್ ಬಾಂಧವ ಅಂತಲ್ಲ ಆ ಥರ ಅವರು.
ಸರಿ ಸರಿ ಸರಿ.
ಅವ್ರು ಹೇಳಿದ್ರು, ಇದು ಇಲ್ಲೆಲ್ಲ ಊಟದ ಟೈಮ್ಗೆಲ್ಲ ಹೊರ್ಟೋಗ್ತಾರೆ ಇವರು, ಎಷ್ಟೊತ್ತಿನ ತನಕ ಮಾತಾಡ್ತಾರೆ, ಆಮೇಲೆ ಅವ್ರವರೆಲ್ಲ ಹೊರ್ಟೋಗ್ತಾರೆ. ಮಧ್ಯಾಹ್ನ ಆದಮೇಲೆ ಪುಟ್ಟಣ್ಣವ್ರು ಒಬ್ಬರೇ ಸಿಗ್ತಾರೆ, ನೀವು ಬನ್ನಿ. ಆಮೇಲೆ ಊಟ ಆದಮೇಲೆ ಒಂದು 5 ನಿಮಿಷ 10 ನಿಮಿಷ 15 ನಿಮಿಷ ಮಲಗ್ತಾರೆ ಅವರು. ಮಲಗಿದ ಎದ್ಮೇಲೆ ಬಂದರೆ ಆರಾಮಾಗಿ ಸಿಗ್ತಾರೆ, ಯಾರೂ ಇರಲ್ಲ ಅವಾಗ ನೀವು ಮಾತಾಡೋದು. ಸೊ ಆ ಥರ ನಾನು ಬಂದೆ. ಬಂದಾಗ ಅವರು ಕಾಫಿ ಕೊಟ್ಟು ಈಚೆ ಬರ್ತಿದ್ರು, ನೀವು ಹೋಗಿ ಒಳಗೆ ಕೂತ್ಕೊಳ್ಳಿ ಮಾತಾಡ್ತಾರೆ ಅವರು ಅಂತ. ಹೋದೆ ಒಳಗೆ ಮಾತಾಡ್ಸಿದ್ರು ಅವರು. ನಿಂತ್ಕೊಂಡೇ ಮಾತಾಡ್ತಿದ್ದೆ ನಾನು ಅವ್ರ ರೂಮ್ ಒಳಗಡೆನೆ, ಅವ್ರ ಬೆಡ್ರೂಮಲ್ಲೇ ಇದ್ರು, ಇನ್ನು ಹೊರಗಡೆಗೆ ಬಂದಿರಲಿಲ್ಲ ಆ ಸೂಟಲ್ಲಿ.
ಹ್ಞೂ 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 ಹ್ಞೂ
ಅಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದೆ. ಕೂತ್ಕೊಳ್ಳಿ ಅಂದರೆ ಚಿತ್ರದುರ್ಗ ಅದು ಇದು ಅಂತೆಲ್ಲ ಹೇಳಿದೆ ನಾನು, ಈ ಥರ ಮಾಡಿದೆ ಅಂತ.
ಹಾಂ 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 ಹಾಂ, ಸರಿ ಸರಿ,
ಅವ್ರು ಏನು ಕೇಳಿಸ್ಕೊಂಡ್ರು ಏನೋ ಗೊತ್ತಾಗಲಿಲ್ಲ. ಕೂತ್ಕೊಳ್ಳಿ ಅಂತ ಹೇಳಿದ್ರು. ಇವರು ಕಪ್ಪು ವಾಪಸ್ ತೊಗೊಂಡೋಗಿ ಬಂದರು ರಾಮ. ಅವ್ರಿಗೆ ಹೇಳಿದ್ರು, ಇವ್ರು ಇನ್ನೊಂದು ಕಾಫಿ ತೊಗೊಂಬಂದು ಕೊಡ್ರಿ ಇವ್ರಿಗೆ ಅಂತ. ನಾನು ಬೇಡ ಸರ್ ಅಂದೆ.
ಓಕೆ, ಹಾಂ ಹಾಂ,
ನಾನು ಬೇಡ ಸರ್ ಅಂತಂದೆ. ಇಲ್ಲ ಇಲ್ಲ ತೊಗೊಂಬಂದಿ ಅಂದರೆ ಕಾಫಿ ಕೂತ್ಕೊಂಡು ಕಾಫಿ ಕುಡಿ. ಚಿಕ್ಕ ಚೇರ್ ಇತ್ತು ಅದೊಂದು ಮರದ್ದು, ಅದ್ರ ಮೇಲೆ ಎದುರುಗಡೆ ಕೂತಿದ್ದೆ ನಾನು.
ಸರಿ ಸರಿ ಸರಿ. ಹ್ಞೂ ಹ್ಞೂ ಹ್ಞೂ
ಈ ಯಾವ ಥರದ್ದಂದರೆ ಅದು ಯೂಶ್ವಲಿ ಗೌರ್ಮೆಂಟ್ ಆಫೀಸಲ್ಲಿ ಹೊರಗಡೆ ಪ್ಯೂನ್ ಕೂತ್ಕೋತಾರಲ್ಲ, ಆ ಥರದ್ದು ಹೊರಗಡೆ ಇತ್ತದು.
ಕೂತ್ಕೊಂಡಲ್ಲ ಆ ಥರ. ಹಾಂ,
ಆಮೇಲೆ ಮಾತಾಡ್ತಾ ಹೇಳಿದೆ, ಈ ಥರ ಸರ್ ಬಂದಿದ್ದೀನಿ ನಾನು ಅಂತ. ತಪ್ಪು ಮಾಡ್ದಲ್ಲ ತಮ್ಮ, ನೋಡೋಕ್ಕೆ ಸಿನಿಮಾ ಭಾಳ ಚೆನ್ನಾಗಿರುತ್ತೆ ಅದು,
ಒಳಗಡೆ ಬಂದರೆ
ಕಷ್ಟ ಇರ್ತದಲ್ಲ, ನೀವೆಲ್ಲ ಅಂದ್ಕೊಂಡು ಬಂದುಬಿಟ್ಟಿದ್ದೀರ. ಇಲ್ಲ ಸರ್ ನಾನು ಅಲ್ಲಿ ಬಂದಿದ್ದೆ, ಮತ್ತು ಆ ಟೈಮಲ್ಲಿ ನೀವು ಬರಬೇಕಾಗಿತ್ತು, ಪ್ರೊಡ್ಯೂಸರ್ಗೂ ಹೇಳ್ತಾ ಇದ್ದೆ. ಈಗ ನೋಡಿ ಎಲ್ಲ ಸಿನಿಮಾ ಶುರುವಾಗ್ಬಿಟ್ಟಿದೆ, ಫಲಿತಾಂಶ ಶುರುವಾಗಿದೆ, ಕಾಲೇಜ್ ರಂಗನೂ ಶುರುವಾಗ್ತಿದೆ, ಎಲ್ಲ ಆಗೋಗ್ಬಿಟ್ಟಿದೆ ಈಗ.
ಹ್ಞೂ
ಸೊ ಕೆಲಸ ಮಾಡು, ಊರಿಗೆ ಹೋಗು ಅಂತೇಳ್ಬಿಟ್ಟು ಕಾಫಿ ಎಲ್ಲ ಕೊಡಿಸ್ಬಿಟ್ಟು ಒಂದು 100 ರೂಪಾಯಿ ನೋಟು ಕೊಟ್ಟರು.
ಹ್ಞೂ
ಆವಾಗ 100 ರುಪೀಸ್ ನೋಟ್ ದೊಡ್ಡದಿತ್ತು, ಸೈಜೇ ದೊಡ್ಡದಿತ್ತು ಅದು, ನಂಗೆ ನೆನಪಿದೆ ಅದು.
ಹೌದು, ದೊಡ್ಡ ಅಮೌಂಟ್ ಅದು. ಹ್ಞೂ ಹ್ಞೂ ಹ್ಞೂ
ಕೊಟ್ಬಿಟ್ಟು ಊರಿಗೆ ಹೋಗು ನೀನು, ನಿಮ್ಗೆ ಗೊತ್ತಾಗಲ್ಲ ನಿನಗೆ, ಅಪ್ಪ ಅಮ್ಮ ಹಂಗೆಲ್ಲ ಹೇಳ್ದೆ ಬಂದಿದ್ದೀನಿ ಅಂತೀಯ, ಇದು ಮಾಡು ಅಂತಂದರು. ನಾನು ಹೇಳಿದೆ, ಸರ್ ಡೈರೆಕ್ಷನಲ್ಲಿ ನೀವು ಕೆಲಸ ಕೊಡದೇ ಇದ್ದರೂ ಪರವಾಗಿಲ್ಲ ನನಗೆ, ಸೊ ಯಾವುದಾದ್ರೂ ಕೆಲಸ ಕೊಡಿ, ನಿಮ್ಮದು ಶೂಟಿಂಗಲ್ಲಿ ನಾನು ಇರಬೇಕು, ಎನಿ ವರ್ಕ್ ಹೇಳಿದ್ರೆ ನಾನು ಕೆಲಸ ಮಾಡ್ತೀನಿ ಸರ್, ನನಗೆ ಡೈರೆಕ್ಷನ್ ಅಂತಲೇ ಇಲ್ಲ ನನಗೆ ಅಂತೆಲ್ಲ ಹೇಳಿದಾಗ ಕೊನೆಗೆ ಇವನು ಏನು ಹಠ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡು ಒಂದು ಕೆಲಸ ಮಾಡು, ದತ್ತು ಅಂತ ಇರ್ತಾರೆ, ಅವ್ರ ಅಸೋಸಿಯೇಟ್ ದತ್ತು ಇದ್ದರು, NS Dattu, Aarti brother.
ಹ್ಞೂ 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 ದತ್ತು, ಹಾಂ, ಧನಂಜಯ, ಹಾಂ,
ಅವರು ಬ್ರಾಡ್ವೇ ಹೋಟ್ಲಲ್ಲಿ ಸಿಗ್ತಾರೆ ಯಾವಾಗಲೂ ಜಾಸ್ತಿ, ಅಲ್ಲೋಗಿ ನೋಡು
ಹೇಳಿರ್ತೀನಿ ನಾನು.
ಹೇಳು, ನಾನು ಹೇಳಿದೆ ಅಂತ ಹೇಳು, ಇದು ಮಾಡ್ತಾರೆ, ಸೇರಿಸ್ಕೋತಾರೆ, ನೋಡೋಣ ಏನಾದ್ರು ಇತ್ತು ಅವಕಾಶ ಇದ್ದರೆ ಹೇಳ್ತಾರೆ ಅವರು, ನಾನು ಅವ್ರ ಹತ್ರ ಹೇಳ್ತೀನಿ, ಅವ್ರನ್ನ ಭೇಟಿಯಾಗಿ ನೀವು ಅಂತಂದ್ರು ಅವರು.
ಹಾಂ
ಸೊ ಆಮೇಲೆ ನಾನು ತಿರ್ಗಾ ಓಕೆ ಅಂತ ಅಂದ್ಕೊಂಡು 100 ರೂಪಾಯಿ ವಾಪಸ್ ಕೊಡೋಕೆ ಹೋದೆ ಅವ್ರಿಗೆ, ಪರವಾಗಿಲ್ಲ ಇಟ್ಕೊ ಅಂತ ಹೇಳಿದ್ರು.
ಹಾಂ ಹಾಂ, ಸರಿ ಸರಿ ಸರಿ. ಹಾಂ,
ಬಂದೆ ತೊಗೊಂಡು, ಬಟ್ ತುಂಬ ದಿವಸ 100 ರೂಪಾಯಿ ಉಳಿಸ್ಕೊಳಕ್ಕೆ ಆಗಲಿಲ್ಲ ನನ್ನ ಹತ್ರ, ಖರ್ಚು ಇತ್ತು.
ಖರ್ಚು ಇದ್ದೇ ಇರುತ್ತೆ. ಹಾಂ,
ನನಗೆ ಆ್ಯಕ್ಚುಲಿ ಆಸೆ ಇತ್ತು ಪುಟ್ಟಣ್ಣವ್ರು ಕೊಟ್ಟಿರೋದು ಫಸ್ಟು ಭೇಟಿಯಾದಾಗ ಇಟ್ಕೋಬೇಕು ಅಂತ. ಆಗಲಿ ಆಮೇಲೆ ದತ್ತವ್ರನ್ನ ಭೇಟಿಯಾದೆ, ಈ ಥರ ಹೇಳಿದ್ದಾರೆ ಸರ್ ಡೈರೆಕ್ಟ್ರನ್ನ, ಸರಿ ರೀ ನಾನು ಹೇಳ್ತೀನಿ ಅಂತೆಲ್ಲ ಹೇಳಿದ್ರು. ಸೊ ಹಿಂಗೆ ನಾನು ಕರೆಕ್ಟಾಗಿ ಈ ಥರ ಶೆಡ್ಯೂಲ್ ಶುರುವಾಗುತ್ತೆ ಮೈಸೂರು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಕಾಲೇಜ್ ರಂಗ ಸಿನಿಮಾದ್ದು.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ನಾನು ಹೇಳ್ತೀನಿ, ನೀವು ಬರಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಅಡ್ರೆಸ್ ಗಿಡ್ರೆಸ್ ಎಲ್ಲ ತೊಗೊಂಡು, ಅವಾಗೆಲ್ಲ ಫೋನೆಲ್ಲ ಇರಲಿಲ್ಲ.
ಇಲ್ವಲ್ಲ, ಕರೆಕ್ಟ್ ಕರೆಕ್ಟ್.
ಆಮೇಲೆ ಲ್ಯಾಂಡ್ಲೈನ್ ಕೂಡ ನಮ್ಮಂಥ ಹುಡುಗರಿಗೆ ಬ್ಯಾಚುಲರ್ ಮನೆಗಳಿಗೆಲ್ಲ ಎಲ್ಲಿರ್ತಿತ್ತು, ದೊಡ್ಡ ದೊಡ್ಡವ್ರಿಗೆ ಇರ್ತಿರ್ಲಿಲ್ಲ ಅವಾಗ.
ಎಲ್ಲಿಂದ ಬರೋಕ್ಕೆ ಸಾಧ್ಯ? ಹ್ಞೂ ಹ್ಞೂ
ಅಡ್ರೆಸ್ ಎಲ್ಲ ತೊಗೊಂಡ್ರು. ಸೊ ಈ ಥರ ಶುರುವಾಗುತ್ತೆ ಅಂತೆಲ್ಲ ಹೇಳಿದ್ರು.
ಹ್ಞೂ
ಸೊ ಕಾದೆ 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 ಆ ಡೇಟ್ಗೆ ಅವ್ರ ಲೆಟ್ರು ಬರಲಿಲ್ಲ, ಏನೂ ಬರಲಿಲ್ಲ, ಕಮ್ಯುನಿಕೇಟ್ ಮಾಡೋಕ್ಕಾಗಲಿಲ್ಲ ನನಗೆ.
ಹ್ಞೂ
2 ದಿವಸ ಆಯ್ತಲ್ಲ ಇವ್ರು ಹೇಳಿ ಇನ್ನೂ ಬರಲಿಲ್ವಲ್ಲ ಅಂತ ಹುಡ್ಕೊಂಡೋದೆ. ಬ್ರಾಡ್ವೇ ಹೋಟ್ಲಲ್ಲಿ ರೂಮ್ ಇಲ್ಲ ಅವ್ರದ್ದು. ಸೊ ಏರ್ಲೈನ್ಸ್ ಹುಡ್ಕೊಂಡೋದೆ, ಪುಟ್ಟಣ್ಣವ್ರು ಇರ್ಬೋದೇನೋ ಅಲ್ಲಿ ಅಂತ.
ಸರಿ ಸರಿ
ಅಲ್ಲಿ ಹೋದ್ರೆ ಅವರೂ ಇಲ್ಲ. ಏ ಇಲ್ಲ ಇಲ್ಲ ಅವ್ರು ಶೂಟಿಂಗಲ್ಲಿದ್ದಾರೆ ಅಂತಂದ್ರು ಅವರು, ಇವರು ನಮ್ಮ ಸಪ್ಲೈಯರ್ ರಾಮು.
ಸರಿ ಸರಿ. ಹಾಂ
ಆಮೇಲೆ ಅದ್ರ ಮೇಲ್ಗಡೆ ಇವ್ರು ಕೆಳಗಡೆ ಸೂಟಲ್ಲಿ ಇರ್ತಿದ್ರು, ಮೇಲ್ಗಡೆ ಒಂದು ರೂಮಲ್ಲಿ CS ರಾಜ ಇದ್ದರು.
ಹಾಂ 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 ಹಾಂ, ಗೊತ್ತು ಗೊತ್ತು, ಶರಪಂಜರ ಎಲ್ಲ ಪ್ರೊಡ್ಯೂಸರ್.
ಯಾರು ಶರಪಂಜರ ಅದೆಲ್ಲ ಪ್ರೊಡ್ಯೂಸ್ ಮಾಡಿದ್ರು, ಅವರೊಂದು ರೂಮ್ ಹಾಕ್ಕೊಂಡಿದ್ರು ಮೇಲ್ಗಡೆ.
ಹ್ಞೂ
ಅವ್ರು ಯಾವುದೋ ನನಗೆ ನೆನಪಿದ್ದಂಗೆ ಯಾವುದೋ ಸಿಡ್ನಿ ಶೆಲ್ಡನ್ ಪುಸ್ತಕನ ಯಾವುದೋ ನಾವೆಲ್ ಓದ್ತಾಯಿದ್ರು, ಇಂಗ್ಲೀಷ್ ನಾವೆಲ್ ಓದ್ಕೊಂಡು ಕೂತಿದ್ರಲ್ಲಿ ಬೆಡ್ ಮೇಲೆ.
ಹ್ಞೂ
ಹೋಗಿ ಈ ಥರ ಇವರು ರಾಮನೇ ಹೇಳಿದ್ರು, ಅವ್ರ ಮೇಲ್ಗಡೆ ಇನ್ನೊಬ್ರು ಇದ್ದಾರೆ ಅವ್ರ ಕಡೆಯವರು, ಹೋಗಿ ಅವ್ರು ನೋಡಿ ಅಂತ.
ರಾಜ, ಹಾಂ.
ಫಸ್ಟ್ ಟೈಮ್ ಅವ್ರು ನೋಡಿದ್ದು ನಾನು ರಾಜ ನೋಡಿದಾಗ ಯಾರು ಏನದು ಏನು ಮರಿ ಲೇಟಾಗಿ ಬಂದ್ಬಿಟ್ಟು ಅವ್ರು ಶೂಟಿಂಗ್ ಶುರು ಮಾಡಿಬಿಟ್ಟಿದ್ದಾರಲ್ಲೋ, 3 ದಿನ 2 ದಿನ ಆಯಿತು ಶೂಟಿಂಗ್ ಶುರು ಮಾಡಿ.
ಹ್ಞೂ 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 ಹ್ಞೂ
ಇಲ್ಲ ಸರ್ ಈ ಥರ ಹೇಳಿದರು ದತ್ತವರು, ಏನು ಲೆಟ್ರು ಬರಲಿಲ್ಲ ಹೇಳಲಿಲ್ಲ ಅಂತ. ಮೈಸೂರಿಗೆ ಹೊರಟೋಗ್ಬಿಟ್ಟಿದ್ದಾರಪ್ಪ ಅವರೆಲ್ಲ, ಮೈಸೂರಲ್ಲಿ ಶೂಟಿಂಗಲ್ಲಿದ್ದಾರೆ, ಲೇಟು ನೀನು ಅಂತ ಹೇಳಿದ್ರು.
ಹ್ಞೂ
ಸೊ ಮಧ್ಯಾಹ್ನ ಆಗೋಗಿತ್ತು. ವಾಪಸ್ಸು ಬಂದೆ ನಾನು ರಾಜಾಜಿನಗರದಲ್ಲಿ. ನಮ್ಮ ಹುಡುಗರೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದರೆ ಎಲ್ಲ ಜೊತೆಗಿದ್ವಲ್ಲ, 6th ಬ್ಲಾಕಲ್ಲಿ ಒಂದು ಮನೆ.
ಹ್ಞೂ
ಡಿಸಪಾಯಿಂಟ್ ಆಗೋಯ್ತು. 3 ಗಂಟೆ ಆಯ್ತು ನಾನು ಅಲ್ಲಿಂದ ವಾಪಸ್ ಬರೋ ಅಷ್ಟೊತ್ತಿಗೆ.
ಸರಿ ಸರಿ ಸರಿ.
ಬಂದು ಊಟ ಮಾಡಿರಲಿಲ್ಲ. ಊಟ ಮಾಡೋಣ ಅಂದ್ಕೊಂಡು ತಟ್ಟೆಗೆ ಅನ್ನ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದ್ಕೊಂಡು ಇನ್ನು ಕೈ ತೊಳ್ಕೊಳ್ಳೋ ಅಷ್ಟೊತ್ತಿಗೆ ಹೊರಗಡೆ ಯಾರೋ ಬಾಗಿಲು ತಟ್ಟಿದ್ರು.
ಹ್ಞೂ
ನಮ್ಮ ಮನೆ ರೋಡಲ್ಲಿ ಕೆಳಗಡೆ ಒಬ್ಬರು ಕ್ರಿಶ್ಚಿಯನ್ ಇವರಿದ್ದರು.
ಓಕೆ.
ಅವ್ರು ಹೆಂಗೆ ಅಂದರೆ ಒಂದು ಪಂಚೆ ಹಾಕ್ಕೊಂಡು, ಒಂದು ಶರ್ಟ್ ಹಾಕ್ಕೊಂಡು, ಅದ್ರ ಮೇಲೆ ಪಂಚೆ ಹಾಕ್ಕೊಂಡು ಬೆಲ್ಟ್ ಹಾಕ್ಕೊಂಡು ಅದ್ರ ಮೇಲೆ ಒಂದು ಕೋಟ್ ಹಾಕ್ಕೊಳ್ಳೋರು ಯಾವಾಗಲೂ.
ಹಾಂ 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 ಓಕೆ. ಹಾಂ
ಕನ್ನಡ ಸರಿಯಾಗಿ ಮಾತಾಡ್ತಿರ್ಲಿಲ್ಲ. ಅವ್ರು ಈ ಮೇಲಕ್ಕೆ ಬಂದರು, ಪರಿಚಯ ಇದ್ರಲ್ಲಿ ಅಷ್ಟೊತ್ತಿಗೆ ಅಲ್ಲಿ 6 ತಿಂಗಳಾಗೋಗಿತ್ತಲ್ಲ ಪುಟ್ಟಣ್ಣವ್ರು ಹುಡ್ಕೋದ್ರಲ್ಲಿ, 6-7 ತಿಂಗಳಾಗೋಗಿತ್ತಲ್ಲ. ಬಂದು ಮಾತಾಡ್ಸಿದ್ರು, ಏನು ಹುಡುಕ್ತಾ ಇದ್ರು ಮಧ್ಯಾಹ್ನ ಹೊತ್ತಲ್ಲ, ಯಾರೂ ಜನ ಓಡಾಡಲ್ಲ ಅವಾಗೆಲ್ಲ, ತುಂಬ ಕಡಿಮೆ ಪಾಪ್ಯುಲೇಷನ್ ಬೆಂಗಳೂರಲ್ಲೆಲ್ಲ.
ಹ್ಞೂ ಹ್ಞೂ
ನನ್ನ ಲೆಕ್ಕದಲ್ಲಿ 17 ಲಕ್ಷನ ಏನಾಯಿತು ಇಡೀ ಬೆಂಗಳೂರು ಪಾಪ್ಯುಲೇಷನ್.
ಸರಿ ಸರಿ ಸರಿ. ಹ್ಞೂ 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 ಹ್ಞೂ.
ಸೊ ಈ ಥರದ್ದು ಇಲ್ಲ, ಇಲ್ಲಿ ನೋಡಿ ಯಾರ್ದೋ ವಿಶ್ವನಾಥ್ ಅಂತೆ, ಯಾರ್ದೋ ಅವ್ರಿಗೆ ಹೆಸರು ಗೊತ್ತಿಲ್ಲ, ನನ್ನ ಮುಖ ಪರಿಚಯ ಇದೆ.
ಸರಿ ಸರಿ ಸರಿ.
ಸೊ ಯಾವುದೋ ಟೆಲಿಗ್ರಾಮ್ ಬಂದಿತ್ತು, ಅವತ್ತಿಂದ ಇಲ್ಲೇ ಬಿದ್ದಿದೆ 3 ದಿವಸದಿಂದ ನಮ್ಮನೇಲಿ, ಅಲ್ಲಿ ಕೊಟ್ಟು ಹೊರ್ಟೋಗಿದ್ದಾರೆ, ಇದು ಯಾವುದೊಂದು ಗೊತ್ತಾಗ್ತಿಲ್ಲ ಅಂತ ಎಲ್ಲ ತೆಗೆದು ನೋಡಿ ನನ್ನ ಹೆಸ್ರಿಗೆ ಬಂದಿರೋದು ಬಿಡಿ.
ಹಾಂ ಹಾಂ.
ಪಾಪ ದತ್ತು ಟೆಲಿಗ್ರಾಮ್ ಕೊಟ್ಬಿಟ್ಟಿದ್ದಾರೆ, start immediately reach Das Prakash Mysuru ಅಂತ.
ಓಕೆ. ಹಾಂ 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 ಹಾಂ. ಹಾಂ, ತಲುಪಿಲ್ಲ.
ಬಟ್ ನನಗೆ ತಲುಪಿಲ್ಲ ಅದು.
ಸರಿ ಸರಿ.
ನೋಡ್ತೀನಿ ಏನು ಮಾಡ್ಬೇಕಂತ ಗೊತ್ತಿಲ್ಲ ನನಗೆ. 3 ದಿನ ಲೇಟ್ ಬೇರೆ ಆಗೋಗಿದೆ, ಟೆಲಿಗ್ರಾಮ್ ಬಂದಿರೋ ಡೇಟು. ಸೊ ಹೆಂಗಾದ್ರೂ ಮಾಡಿ ಇದು ಮಾಡ್ಕೊಂಡು ಹೋಗ್ಬಿಡೋಣ, ನೋಡೋಣ, ಲಕ್ ಟ್ರೈ ಮಾಡೋಣ ಅಂದ್ಕೊಂಡು ಹೋಗೋಣ ಅಂದ್ಕೊಂಡು ನಮ್ಮ ಫ್ರೆಂಡ್ಸ್ ಹತ್ರ ಹೇಳಿ ದುಡ್ಡು ಇಸ್ಕೊಂಡು ಮೈಸೂರು ಬಸ್ ಹತ್ತಿದೆ.
ಹ್ಞೂ. ಅದೃಷ್ಟ ಇದ್ದರೆ ಹೋಗ.
ರಾತ್ರಿ ಆಯ್ತು ಹೋಗೋಷ್ಟೊತ್ತಿಗೆ ಮೈಸೂರಿಗೆ ಹೋಗಿ ದಾಸ್ ಪ್ರಕಾಶ್ ಹೋಟ್ಲ್ ಹುಡ್ಕೊಂಡು ಹೋಗಿ ಪತ್ತೆ ಹಚ್ಚಿ ಕಾಯ್ತಾ ಕೂತಿದ್ದೆ.
ಹ್ಞೂ ಹ್ಞೂ.
ಲೇಟ್ ಆಯಿತು, ಎಷ್ಟೊತ್ತಾರು ದತ್ತು ಸಿಗಲಿಲ್ಲ, ಎಲ್ಲೋದ್ರು ಎಲ್ಲೋದ್ರು. ಆಮೇಲೆ ಅವರೆಲ್ಲ ಊಟಕ್ಕೆ ಹೋಗಿರ್ತಾರೆ ಹೊರಗಡೆ, ಸಾಯಂಕಾಲ ಶೂಟಿಂಗ್ ಫ್ರೀ ಇರ್ತಾರಲ್ಲ ಇವರೆಲ್ಲ, ಊಟ ಎಲ್ಲ ಹಾಕ್ಕೊಂಡು ಜರ್ದಾ ಎಲ್ಲ ಹಾಕ್ಕೊಂಡು ಬಂದರು ಅವರು ಅಲ್ಲಿ ರಿಸೆಪ್ಷನಿಗೆ.
ಕರೆಕ್ಟ್ ಕರೆಕ್ಟ್. ಹಾಂ,
ಆ ರಿಸೆಪ್ಷನಿಸ್ಟ್ ಹೇಳಿದ್ರು, ಸರ್ ಎಷ್ಟೊತ್ತಿಂದ ನಿಮಗೆ ಕಾಯ್ತಾ ಇದ್ದಾರೆ ಅವರು ಅಂತ. ಯಾರು ರೀ ನೀವು ಸರ್ ಈ ಥರ ಟೆಲಿಗ್ರಾಮ್? ಅಲ್ರಿ 3 ದಿವಸ ಆಯಿತು ನಾನು ಟೆಲಿಗ್ರಾಮ್ ಕೊಟ್ಟು ಇವಾಗ ಬರ್ತಿದ್ದೀರ. ಅವ್ರು ತಪ್ಪಿಲ್ಲ ಪಾಪ, ಕೊಟ್ಬಿಟ್ಟಿದ್ದಾರೆ, ನನಗೆ ರೀಚ್ ಆಗಿಲ್ಲ ಅದು.
ಕಟ್ಟಿದ್ದಾರೆ. ಹಾಂ ಹಾಂ ಹಾಂ.
ಇಲ್ಲ ಸರ್ ಈ ಥರ ಆಗೋಯ್ತು ಅದು, ಬಟ್ ಇವಾಗ ಯಾರು ಹೇಳಿರೋ ಅದು ಸುಳ್ಳು ಅಂತ ಅನ್ಕೋತಾರೆ.
ಬಂದಿದೆ. ಹ್ಞೂ ಹ್ಞೂ ಹ್ಞೂ
ಅವತ್ತು ಈ ಥರ ಆಗೋಯ್ತು, ನಂಗೆ ಸಿಕ್ತು, ಸಿಕ್ಕಿದ ತಕ್ಷಣ ನಾನು ಬಂದುಬಿಟ್ಟೆ ಹಂಗೆ ಹಂಗೆ. ಸರಿ ಬನ್ನಿ ಅಂತ ಕರ್ಕೊಂಡೋಗಿ ಅಸಿಸ್ಟೆಂಟ್ ಡೈರೆಕ್ಟರ್ಗಳೆಲ್ಲ ಇರ್ತಾರಲ್ಲ ರೂಮು, ಅದೊಂಥರ ಇದ್ರದ್ದು ಡಾರ್ಮಿಟ್ರಿ ಥರ ಅದು.
ಹ್ಞೂ ಹ್ಞೂ. ಸರಿ, ಎಲ್ಲರೂ ಅಲ್ಲಿ.
ಅಲ್ಲಿ ಕರ್ಕೊಂಡೋಗಿ ಅವ್ರಿಗೆಲ್ಲ ಪರಿಚಯ ಮಾಡಿಸಿ, ಏ ನೋಡು ರಮಣ ಇವರು ಇನ್ಮೇಲೆ ಕೆಲಸ ಮಾಡ್ತಾರೆ ನಿಮ್ಮ ಜೊತೆಗೆ, ಈ ರೂಮೆಲ್ಲ ಇರ್ತಾರೆ ಅಂತ ಹೇಳಿಬಿಟ್ಟು ಕೇಳಿದ್ರು, ಊಟ ಮಾಡಿದ್ದೀರೇನ್ರಿ ಅಂತ.
ಹ್ಞೂ ಹ್ಞೂ.
ಸೊ ಊಟ ನಿಜವಾಗ್ಲೂ ಮಾಡಿರಲಿಲ್ಲ ನಾನು.
ಸರಿ ಸರಿ. ಹಾಂ.
ಸೊ ಹೋಗಿ ಊಟ ಮಾಡ್ಕೊಂಬಂದು ಇಲ್ಲಿದ್ಬಿಡಿ, ಬೆಳಗ್ಗೆ ಇವರೆಲ್ಲರೂ ಬರ್ತಾರೆ, ಇವ್ರ ಜೊತೆಗೆ ಶೂಟಿಂಗ್ ಬನ್ನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಆ ರೂಮಲ್ಲಿ ಪುಟ್ಟಣ್ಣವ್ರ ಟೀಮಲ್ಲಿ ಹೋಟ್ಲಲ್ಲಿ ಸೇರಿಕೊಂಡೆ ನಾನು.
ಹ್ಞೂ ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಡೇ ಬೆಳಗ್ಗೆನೇ ಅದು Madras production, Padmini pictures office ಮಡ್ರಾಸಲ್ಲಿತ್ತು ಪಂತಲು ಅವ್ರದ್ದು.
ಹ್ಞೂ. Padmini picture ಪಂತ್ಲು ಅವರದ್ದು. ಹ್ಞೂ
ಎಲ್ಲ ಡ್ರೈವರ್ಗಳು ಪ್ರೊಡಕ್ಷನ್ ಬಾಯಿಂದ ಹಿಡಿದು ಮ್ಯಾನೇಜರಿಂದ ಹಿಡಿದು ಆರ್ಟ್ ಡೈರೆಕ್ಟ್ರಿಂದ ಹಿಡಿದು ಕಾಸ್ಟ್ಯೂಮರಿಂದ ಹಿಡಿದು ಎಲ್ಲರೂ ಮಡ್ರಾಸಿಂದಾನೆ. ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರು ಮಾತ್ರ ಇಲ್ಲಿಯವರು, ಅದನ್ನು ಬಿಟ್ಟು ಇನ್ನೆಲ್ಲರೂ ಅಲ್ಲಿಂದನೇ ಬಂದಿರೋರು, ಇನ್ಕ್ಲೂಡಿಂಗ್ ಸ್ಟಿಲ್ ಫೋಟೋಗ್ರಾಫರ್.
ಹ್ಞೂ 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 ಹ್ಞೂ.
ಸೊ ಬೆಳಗ್ಗೆ ಅದು ಒಂಥರ ಆವಾಗ ಮೂತಿದು ಒಂದು ವ್ಯಾನ್ ಬರೋದು, ಹಳೆಯ ಕಾಲದ ಮೂತಿ ವ್ಯಾನ್ಗಳು ಬರ್ತಿತ್ತಲ್ಲ ಆ ಥರ.
ಓಕೆ. ಹಾಂ. ಹ್ಞೂ ಹ್ಞೂ
ಅವಾಗಿನ್ನೂ ಮೆಟಾಡರ್ ಕೂಡ ಇಂಟ್ರೊಡ್ಯೂಸ್ ಆಗಿರಲಿಲ್ಲ, ಬಂದಿರಲಿಲ್ಲ. ಅದರಲ್ಲೆಲ್ಲ ಬಂದು ಅದು ಇದ್ರ ದಾಸ್ ಪ್ರಕಾಶ್ ಕಾಂಪೌಂಡಲ್ಲಿ ನಿಂತ್ಕೊಂಡು ಮ್ಯಾನೇಜರ್ ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಅವರು ಸುಬ್ರಹ್ಮಣ್ಯ ಅಂತ ಎಲ್ಲರನ್ನೂ ಕೂಗಿ ಕರೆಯೋರು ಅಲ್ಲಿಂದ.
ಹ್ಞೂ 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 ಹ್ಞೂ
ಸೊ ಎಲ್ಲ ಬಂದು ಅದರಲ್ಲೆಲ್ಲ ಕುತ್ಕೊಂಡು ಗುಡು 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 ಅಂದ್ಕೊಂಡು ಎಲ್ಲ ಡಿಪಾರ್ಟ್ಮೆಂಟವ್ರು ಅದ್ರಲ್ಲಿ ಕುತ್ಕೊಂಡು ಸ್ಟುಡಿಯೋಗೆ ಹೋಗಿದ್ದು, ಪ್ರೀಮಿಯರ್ ಸ್ಟುಡಿಯೋಗೆ.
ಹ್ಞೂ.
ಸೊ ನಾನೊಂದು ಸ್ಟುಡಿಯೋಗೆ ಎಂಟ್ರಾಗಿದ್ದೇನೆ ಅಸಿಸ್ಟೆಂಟ್ ಡೈರೆಕ್ಟರ್ ಡಿಸಿಗ್ನೇಷನಲ್ಲಿ. ಬಟ್ ನಂಗೆ ಗೊತ್ತಿಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಅಂದರೆ ಅದನ್ನು ನೆಕ್ಸ್ಟು ಪುಟ್ಟಣ್ಣವ್ರು ಇರುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು, ಬಟ್ ಅದು ಹಂಗಲ್ಲ, ಅದು ಅಷ್ಟೇ.
ಸರಿ ಸರಿ ಸರಿ. ಅದೊಂದು ಡಿಪಾರ್ಟ್ಮೆಂಟ್.
ಆ ಡಿಪಾರ್ಟ್ಮೆಂಟಲ್ಲಿ ನಾನು ಅವತ್ತಿನ ಸೇರಿಕೊಂಡ್ರು ನಾನು.
ಸರಿ ಸರಿ. ಹಾಂ.
ಸೊ ಹೀಗೆ ಪುಟ್ಟಣ್ಣವ್ರ ಟೀಮಲ್ಲಿ ಸೇರಿಕೊಂಡೆ ನಾನು.
ಹ್ಞೂ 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 ಹ್ಞೂ. ಕಾಲೇಜ್ ರಂಗದ ಇಂಟ್ರೆಸ್ಟಿಂಗ್ ಅನುಭವಗಳೇನಾದ್ರು ಇದೆಯಾ ಸರ್?
ತುಂಬ ಇದೆ, ತುಂಬ ಅಂದರೆ ಒಂದು ಹೆಂಗಾಯಿತು ಅಂತಂದರೆ, ಅವ್ರು ಈಗಿನ ಮ್ಯಾನೇಜರ್ಗಳು, ಈಗಿನ ವರ್ಕಿಂಗ್ ಸಿಸ್ಟಮ್ ಇದೆಲ್ಲ ನೋಡಿದಾಗ ನನಗೆ ಅವ್ರ ಬಗ್ಗೆ ಎಲ್ಲ ತುಂಬ ಗೌರವ ಬರುತ್ತೆ, ಹಳಬರ ಬಗ್ಗೆ.
ಹೇಳಿ ಸರ್, ಯಾವುದು ತುಂಬ ಹಂಚ್ಕೊಳ್ಬೋದು. ಹ್ಞೂ
ಅವ್ರು ಸುಬ್ರಹ್ಮಣ್ಯಂ ಅನ್ನೋರು ಬೇರೆ ಹೋಟ್ಲಲ್ಲಿದ್ದರು, ದಾಸ್ ಪ್ರಕಾಶಲ್ಲಿ ನಾವೆಲ್ಲ ಇದ್ವಿ.
ಹ್ಞೂ
ಹೈವೇನಲ್ಲಿ ಪುಟ್ಟಣ್ಣವ್ರು ಇರ್ತಿದ್ರು, ಹೈವೇ ಹೋಟ್ಲಲ್ಲಿ. ನಾವು ದಾಸ್ ಪ್ರಕಾಶು, ಇವು ಇನ್ನು ಪ್ರೊಡಕ್ಷನ್ ಬಾಯ್ಸು ಅವರು ಇವರೆಲ್ಲ ಚಾಮುಂಡೇಶ್ವರಿ ಲಾಡ್ಜ್ ಅಂತ ಇತ್ತಲ್ಲಿ ಮೈಸೂರಲ್ಲಿ, ಅದರಲ್ಲಿರೋರು, ಮ್ಯಾನೇಜರು ಅಲ್ಲೇ ಇರೋರು. ಬೆಳಗ್ಗೆ 5 ಗಂಟೆಗೆ ಬಂದು ಮೆಲ್ಲಗೆ ಬಾಗಿಲು ತಟ್ಟೋರು.
ಹ್ಞೂ
ಯಾರು ತಟ್ತಾರೆ ಅಂತ ತೆಗೆದ್ರೆ ಮ್ಯಾನೇಜರ್ ವೈಟ್ ಆ್ಯಂಡ್ ವೈಟ್ ಹಾಕಿ ಸ್ನಾನ ಮಾಡಿಕೊಂಡು ವಿಭೂತಿ ಹಾಕ್ಕೊಂಡು ನಿಂತ್ಕೊಂಡು, ಪಕ್ಕದಲ್ಲಿ ಒಬ್ಬ ಹುಡುಗ ಫ್ಲಾಸ್ಕಲ್ಲಿ ಕಾಫಿ ತಂದಿರೋನು.
ಹ್ಞೂ ಹ್ಞೂ
ತಂಬಿ ಒಂದು ಕೆನ್ನ ಕಾಫಿಯ ಟೀಯ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ನಾವೇನು ಹೇಳಿದೆ, ಸಾರು ಕೊಡು.
ಹ್ಞೂ
ಪ್ರತಿಯೊಂದು ರೂಮಿಗೂ ಹೋಗಿ ಕಾಫಿ ಕುಡಿಸಿ ಅದು ಏಳ್ಸೋದು.
ಓಹೋ.
ಸೊ ಏಳಿಸ್ಬೇಕಾದ್ರೆ ಸುಮ್ಮನೆ ಏಳ್ಸಿದ್ರೆ ಬೇಜಾರು ಮಾಡ್ಕೋತಾರಲ್ಲ, ಕಾಫಿ ಕೊಟ್ಬಿಟ್ರೆ ಕಾಫಿ ಕೊಡೋಕೆ ಬಂದಿದ್ದಾರೆ ಅಂತ ಆಗುತ್ತೆ. ಸೊ ಕಾಫಿ ಕೊಡೋ ನೆಪದಲ್ಲಿ 5 ಗಂಟೆಗೆ ಎಲ್ಲರನ್ನೂ ಏಳ್ಸೋರು ಹೋಟ್ಲಲ್ಲಿ.
ಹ್ಞೂ
ಸೊ ಎದ್ದೆಲ್ಲ ಹೋಗ್ಮೇಲೆ ರೆಡಿ ರೆಡಿ ಆಡಂಗ ಅಂತೆಲ್ಲ ಹೇಳ್ಬಿಟ್ಟು ಹೋಗೋರು. ಹೋಗ್ಬಿಟ್ರೆ ಕರೆಕ್ಟಾಗಿ 7, 7:30ಗೆ ಕೆಳಗಡೆ ಗಾಡಿ ಬಂದು ನಿಂತ್ಕೊಳ್ಳೋದು.
ಹ್ಞೂ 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 ಹ್ಞೂ
ಆವಾಗ ಮೇಲೆ ಬರ್ತಿರ್ಲಿಲ್ಲ ಅವರು. ಅವ್ರು ಕೆಳಗಡೆ ನಿಂತಿದ್ದಾರೆ, ನಾವೆಲ್ಲ ದಡ ಬಡ ದಡ ಬಡ ನಮ್ಮ ಸೂಟ್ ಕೇಸು, ಕ್ಲ್ಯಾಪು, ಬೋರ್ಡು ಅದು ಇದು ಹೊತ್ಕೊಂಡೋಗಿ, ಅಸಿಸ್ಟೆಂಟ್ ಡೈರೆಕ್ಟರ್ದು ಪ್ರಾಪರ್ಟಿ ಇರುತ್ತಲ್ಲ, ಕಂಟಿನ್ಯೂಟಿ ಬುಕ್ಕು ಅದು ಇದು ಎತ್ಕೊಂಡು ದಡ ದಡ ಹೋಗಿ ಅಲ್ಲೆಲ್ಲ ಕುತ್ಕೋತಿದ್ವಿ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಸೊ ಇದು ಅವರ ಡೆಡಿಕೇಶನ್. ಆಮೇಲೆ ನಂಗೆ ಗೊತ್ತಿಲ್ಲ ಪುಟ್ಟಣ್ಣವ್ರನ್ನ ಹೆಂಗೆ ಕರಿಬೇಕು, ಸಾರ್ ಅಂತ ಅಂತಿದ್ವಿ ಅವ್ರ ಎದುರುಗಡೆ ಇದ್ದಾಗ.
ಹ್ಞೂ
ಸೊ ಅವ್ರು ಇಲ್ಲದೇ ಇದ್ದಾಗ ಏನು ಅನ್ಬೇಕು, ಪುಟ್ಟಣ್ಣವ್ರು ಅನ್ಬೇಕು, ಸಾರ್ ಬರ್ತಾರೆ ಅನ್ಬೇಕು. ಆವಾಗ ನಾವೆಲ್ಲ ಹೇಳಿ ಕೇಳಿ ಹಳ್ಳಿಯಿಂದ ಬಂದಿರೋರು, ಯಾವುದೋ ಊರಿಂದ, ಅದೇನೋ ಏನಿರ್ತಿರ್ಲಿಲ್ಲ ನನಗೆ.
ಸರಿ ಸರಿ.
ಅವ್ರು ಬರೋರಲ್ಲ, ಇಲ್ಲೆಲ್ಲ ಮೊದಲೇ ಹೇಳಿರೋರು, ಇಲ್ಲೆಲ್ಲ ಲೈಟಿಂಗ್ ಎಲ್ಲ ಜನರಲ್ ಲೈಟಿಂಗ್ ರೆಡಿ ಮಾಡ್ಕೊಳ್ಳೋರು ಯಾರು, ಹರಿದಾಸ್, BN Haridas ಅಂತ ಕ್ಯಾಮ್ರಾಮನ್ ಇದ್ರಲ್ಲ, ಅವ್ರು ರೆಡಿ ಮಾಡ್ಕೊಳ್ಳೋರು.
PN Haridas ಹೌದು.
ಅಷ್ಟೊತ್ತಿಗೆ ಬಂದು ಎಲ್ಲ ರಿಹರ್ಸಲ್ ಮಾಡಿ ಫಸ್ಟ್ ಬಂದಿದ್ದ ತಕ್ಷಣ ಹೊರಗಡೆ ತಿಂಡಿ ತಿನ್ಕೊಂಡು ಫ್ಲೋರ್ ಹೊರಗಡೆ ಬಂದು ಒಳಗೆ ಕೂತ್ಕೊಂಡು, ಯೋಗಣ್ಣ ಇದ್ದರು, HK Yoga Narasimha, ಆ ಡೈಲಾಗೆಲ್ಲ ಕೂತ್ಕೊಂಡು ಸೀನೆಲ್ಲ ಓದಿ ಅದನ್ನ ಕರೆಕ್ಷನ್ ಮಾಡಿಕೊಂಡು ಅಲ್ಲಿಗೆ ಸ್ಪಾಟಿಗೆ ಬರೋರು.
ಹ್ಞೂ, ಯೋಗ ನರಸಿಂಹ.
ಬಂದು ಅಲ್ಲಿ ರಿಹರ್ಸಲ್ ಮಾಡಿ ಶುರು ಮಾಡಬೇಕಾಗಿತ್ತು.
ಹ್ಞೂ
ಒಂದು ದಿವಸ ಅವ್ರಿಗೇನೋ ಕೆಲಸ ಇತ್ತೇನೋ ಬರಲಿಲ್ಲ. 10:30 ಆಯಿತು, ಎಲ್ಲ ಆಯಿತು, ಜನರಲ್ ಲೈಟಿಂಗ್ ಎಲ್ಲ ಮಾಡ್ಕೊತಿದ್ದಾರೆ, ಯೋಗಣ್ಣ ಇದ್ದಾರೆ, ತಿಂಡಿ ತಿಂದ್ವಿ. ಆಮೇಲೆ ಇನ್ನೇನು 11 ಗಂಟೆಗೆ ಒಂದ್ಸರಿ ಟೀ ಕೊಡ್ತಾರೆ ಸಿನಿಮಾದಲ್ಲಿ, ಅದು ಬರೋ ಟೈಮ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ನಂಗೆ ಗೊತ್ತಿಲ್ಲ ನನಗೆ, ನಾನು ರಮಣ ಅಂತ ಇದ್ರೆ ಅಷ್ಟೊತ್ತಿಗೆ 3-4 ದಿನ ಆಗಿತ್ತಲ್ಲ, ಅವರೆಲ್ಲ ಪರಿಚಯ ಆಗಿದ್ರು ರೂಮಲ್ಲಿ ಎಲ್ಲ. ಎಲ್ಲಿ ರಮಣ ಅವರೇ, ಪುಟ್ಟಣ್ಣವ್ರು ಬರಲೇ ಇಲ್ಲ, ಇಷ್ಟೊತ್ತಾಗೋಯ್ತು ಅಂತ ಅಂದೆ ಅವ್ರಿಗೆ. ಅವ್ರಿಗೆ ಇವ್ನು ಹಿಂಗೆ ನೋಡ್ದೆ ಅವನು.
ಹ್ಞೂ
ಸೊ ನನಗೆ ಹಂಗೆ ಹೇಳ್ಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ ನನಗೆ, ಹಳ್ಳಿಯವನಲ್ವ ನಾನು.
ಗೊತ್ತಿಲ್ಲ. ಸರಿ ಸರಿ ಸರಿ.
ಎಲ್ರಿ ಪುಟ್ಟಣ್ಣವ್ರು ಬರಲೇ ಇಲ್ಲ, ಎಷ್ಟೊತ್ತಾಗೋಯ್ತು, ಲೇಟಾಗೋಯ್ತು ಅಂತ. ಸೊ ಸುಮ್ಮನೆ ನಿಂತು ಬಿಟ್ಟಿದ್ದಾನೆ, ನಡುಗ್ತಾ ಇದ್ದಾನೆ ಅವನು ಅಲ್ಲಿ. ಹಿಂಗೆ ತಿರುಗಿ ನೋಡಿದ್ರೆ ಪುಟ್ಟಣ್ಣವ್ರು ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಅವ್ರು ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ ನಾನು ಹೇಳಿದ್ದ. ಹಿಂಗೆ ನೋಡಿದ್ರು ನನ್ನ,
ಹಾಂ,
ನೋಡಿ ಸುಮ್ಮನೆ ಹೋದರು, ಏನು ಹಂಗೇನು ಬೈಲಿಲ್ಲ, ಮಾತಾಡಲಿಲ್ಲ.
ಮಾತಾಡಲಿಲ್ಲ.
ಅಂದರೆ ಹಂಗೆ ನಮ್ಮ ಕೆರಿಯರ್ ಹೆಂಗೆ ಶುರುವಾಯಿತು ಅಂದರೆ ಏನೂ ಗೊತ್ತಿಲ್ಲದೆ ಇರೋ ಸಿನಿಮಾದ ಬಗ್ಗೆ ಆಸಕ್ತಿ, ಸಿನಿಮಾ ನೋಡಿದ್ದು ಮತ್ತು ಪುಸ್ತಕಗಳು ಓದಿದ್ದು ಅಂತ ಬಿಟ್ಬಿಟ್ರೆ, ಶೂಟಿಂಗ್ ಅಂದರೆ ಹೆಂಗಿರುತ್ತೆ ಅನ್ನೋದು ಚಿತ್ರದುರ್ಗದಲ್ಲಿ ನೋಡಿದ್ದು ಔಟ್ಡೋರು.
ಗೊತ್ತಿಲ್ಲದೆ. ಸರಿ ಸರಿ. ಹ್ಞೂ
ಅದು ಎಷ್ಟು ದೂರದಲ್ಲಿ ನಿಲ್ಲಿಸ್ತಾರೆ ನಮ್ಮನ್ನಲ್ಲಿ, ಎಲ್ಲೋ ದೂರದಲ್ಲಿ, ಇಲ್ಲಿ ಶೂಟಿಂಗ್ ಕ್ಯಾಮ್ರಾ ಇರುತ್ತೆ ಅಂದರೆ ಒಂದು 300-100 ಅಡಿ ದೂರದಲ್ಲಿ ಎಲ್ಲೋ ದೂರದಲ್ಲಿ ನಿಲ್ಲಿಸಿರ್ತಾರೆ ನಮ್ಮನ್ನು, ಏನೂ ಗೊತ್ತಿರ್ತಿರ್ಲಿಲ್ಲ ನಮಗೆ.
ಹಿಂದಿಗೆ.
ಸೊ ಹಿಂಗೆ ಅಲ್ಲಿ ಹೆಂಗಿರ್ತಿತ್ತು ಅಂದರೆ, ಹೋಗ್ತಾ ಹೋಗ್ತಾ ಒಂದು 15 ದಿವಸ ಆಗಿ ಸೆಕೆಂಡ್ ಶೆಡ್ಯೂಲ್ ಎಲ್ಲ ಬರೋಷ್ಟೊತ್ತಿಗೆ ನಮಗೆ ಪುಟ್ಟಣ್ಣವರು ಕೆಲಸ ಹೇಳಿದರೆ ಸಾಕು, ಅವರೇನು ಹೇಳ್ತಿರ್ಲಿಲ್ಲ ನಮಗೆ.
ಹ್ಞೂ ಹ್ಞೂ
ನೇರವಾಗಿ ಪುಟ್ಟಣ್ಣವರು ಯಾವತ್ತು ಏನು
ಇಂಥ ಕೆಲಸ ಮಾಡು ಅಂತ ಹೇಳ್ತಿರ್ಲಿಲ್ಲ.
ಅಲ್ಲ, ನಾವು ಯಾರು ಏನೂ ಗೊತ್ತೇ ಇಲ್ವಲ್ಲ ನಮ್ಗೆ, ಏನಂತ ಹೇಳ್ತಾರೆ ಅವರು.
ಕರೆಕ್ಟ್, ಹೌದು,
ಅವರು ಅಸೋಸಿಯೇಟ್ ತಿಳ್ಕೊಂಡು ಅಸೋಸಿಯೇಟು ಫಸ್ಟ್ ಅಸಿಸ್ಟೆಂಟ್ಗೆ ಹೇಳಿ, ಫಸ್ಟ್ ಅಸಿಸ್ಟೆಂಟ್ ಏನಾರು ಕೆಲಸ ಹೇಳಿದ್ರೆ ನಮಗೆ ಉಂಟು, ಇಲ್ಲಾಂದ್ರೆ ಇಲ್ಲ. ಸೊ ಇವರೆಲ್ಲ ಮೊದಲನೇ ಕೆಲಸ ಏನು ಅಂದರೆ ಆಫೀಸಿಂದ ರೂಮ್, ಹೋಟ್ಲ್ ರೂಮಿಂದ ಸೂಟ್ ಕೇಸಲ್ಲೆಲ್ಲ ಇಟ್ಕೊಂಡು ಹೊತ್ಕೊಂಬರೋದು, ತೊಗೊಂಡೋಗೋದು, ಅವ್ರೇನಾದ್ರು ಕೇಳಿದ್ ತಕ್ಕಂತ ತಕ್ಕೊಳ್ಳೋದು. ಕ್ಲ್ಯಾಪ್ ಬೈ ಕ್ಲ್ಯಾಪ್ ಕೇಳಿದ್ರೆ ನೀಟಾಗಿ ಒರೆಸ್ಬಿಟ್ಟು, ಬೆಳಗ್ಗೆ ಬಂದಿದ ತಕ್ಷಣ ಹೋಗ್ಬಿಟ್ಟು ನಲ್ಲಿಲಿ ಹೋಗ್ಬಿಟ್ಟು ನೀಟಾಗಿ ಕ್ಲ್ಯಾಪ್ ತೊಳೆದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಒರೆಸಿ ಅಲ್ಲಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು, ಕ್ಲ್ಯಾಪರ್ ಕೇಳ್ಬೇಕಾದ್ರೆ ಅವ್ರಿಗೆ ಚಾಕ್ ಪೀಸು ಇದನ್ನು ಕೊಡೋದು.
ಪ್ರಾಪರ್ಟಿ.
ಈ ಥರದ ಕೆಲಸ ಇರ್ತಿತ್ತು ನಂಗೆ ಫಸ್ಟ್ ಫಸ್ಟು. ಆಮೇಲೆ ಒಂದು ಶೆಡ್ಯೂಲ್ ಆದಮೇಲೆ ದತ್ತು ಅವರು ಒಂದು ದಿವಸ ಹೋಟ್ಲಲ್ಲಿ ಸಾಯಂಕಾಲ ಹೇಳಿದ್ರು, ಸಿನಿಮಾದಲ್ಲಿ ಹೆಂಗಿರುತ್ತೆ ಅಂದರೆ ಯಾರು ಯಾವುದನ್ನು ಹೇಳಿ ಕಲಿಸಲ್ಲ ನಿಮಗೆ, ನೀವು ಕಲಿಬೇಕು ಅದನ್ನು.
ಹ್ಞೂ
ಆಮೇಲೆ ಪುಟ್ಟಣ್ಣವರು ಹಂಗೆ ಬೈತಾರೆ, ಹೊಡಿತಾರೆ, ಕೋಪ ಅದು ಇದು ಅಂದ್ಕೊಂಡು ನೀವು ದೂರ ಇದ್ದರೆ ದೂರನೇ ಇದ್ಬಿಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನಾದರೂ ಬೈಲಿ, ಏನಾದರೂ ಆಗಲಿ, ಅವ್ರೇನು ಕೆಲಸ ನೀವು ಮುಂದೆ ಬಿದ್ದೇನು ಕೆಲಸ ಮಾಡ್ತೀರಾ ಅದು ನಿಮಗೆ ಹೆಲ್ಪ್ ಆಗುತ್ತೆ. ಒಂದು, ನೀವು ಕೆಲಸ ಮಾಡಿ ತಪ್ಪಾದರೆ ಬೈತಾರೆ, ನೀವು ಮಾಡದೇ ಇದ್ದರೂ ಬೈತಾರೆ. ಸೊ ತಪ್ಪಾದರೆ ಯಾಕೆ ತಪ್ಪಾಯಿತು ಅಂತ ನಿಮಗೆ ಗೊತ್ತಾಗುತ್ತೆ, ಸರಿ ಆದರೆ ಏನು ಸರಿ ಮಾಡಿದ್ರೆ ಅಂತ ನಿಮಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ, ಕರೆಕ್ಟ್.
ಸೊ ಕೆಲಸ ಕಲಿಬೇಕಂದ್ರೆ ಅವ್ರು ಯಾರಾದರೂ ಎಷ್ಟಾದ್ರು ಬೈಲಿ, ಪುಟ್ಟಣ್ಣವರಾದರೂ ಬೈಲಿ, ಕ್ಯಾಮ್ರಾಮನ್ ಆದರೂ ಬೈಲಿ, ನಾನಾದರೂ ಬೈಲಿ, ನಿಮ್ಮ ಪಾಡಿಗೆ ನೀವು ಏನು ಕೆಲಸ ಮುಂದೆ ಬೀಳುತ್ತೋ ಅದು ಕೆಲಸ ಮಾಡಿ, ಆವಾಗ ಏನಾದ್ರು ಕಲಿಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ದತ್ತು ಒಂದು ದಿವಸ ರಾತ್ರಿ ಹೇಳಿದ್ರು ನನಗೆ. ಸೊ ನೆಕ್ಸ್ಟ್ ಡೇಯಿಂದ ಪುಟ್ಟಣ್ಣವ್ರು ಏನು ಹೇಳ್ತಾರೆ ಅಂತ ಕೇಳೋದು, ಅವ್ರು ಯಾರಿಗೆ ಏನು ಹೇಳ್ತಾರೆ ಅವ್ರದ್ದು ಇದಾಗುತ್ತೆ.
ಹ್ಞೂ
ತುಂಬ ಬ್ಯುಸಿ ಇರೋರು ಅವರು, ಒಂಥರ ತುಂಬ ಮೂಡಿ ಪುಟ್ಟಣ್ಣವರು. ಅಲ್ಲೇನೋ ಹೇಳ್ಕೊಡ್ತಿದ್ರು, ಇನ್ನೇನೋ ಹೇಳ್ಕೊಡ್ತಾಯಿದ್ರು, ಇನ್ನೇನು ಹೇಳ್ತಿದ್ರು, ಇನ್ಯಾರನ್ನೋ ಕರಿಬೇಕು ಅಂತಂದರೆ ಈ ಕಡೆ ಹಿಂಗೆ ತಿರುಗಿ ನೋಡಿದ್ರೆ ಯಾರಿಗೋ ಏನೋ ಹೇಳ್ತಾರೆ ಅಂತ ತಾನೆ. ಸೊ ಅದು ಹೇಳಿದ ತಕ್ಷಣ ಇನ್ನೊಂದೆರಡು ಜನ ನಂತರದವರೇ ಅಪ್ರೆಂಟಿಸ್ ಅಸಿಸ್ಟೆಂಟ್ ಇರ್ತಾರಲ್ಲ, ಕಾಂಪಿಟೇಷನ್ ಕೆಲಸ ಮಾಡೋಕ್ಕೆ, ಪುಟ್ಟಣ್ಣವರು ಏನು ಹೇಳ್ತಾರೆ ಅದು ಮಾಡೋಕ್ಕೆ.
ಹಾಂ ಹಾಂ
ಸೊ ಓಡಬೇಕಲ್ಲ, ಸೊ ಹೇಳಿದ ತಕ್ಷಣ ಓಡೋಗೋದು, ಅದನ್ನ ಮ್ಯಾನೇಜರ್ ಕರ್ಕೊಂಬಂದ್ರೆ ಮ್ಯಾನೇಜರ್ ಕರ್ಕೊಂಬರೋದು, ಇಲ್ಲಿ ಯಾರಿಗೋ ಕಾಸ್ಟ್ಯೂಮ್ ಸರಿ ಇಲ್ಲ ಅಂದರೆ ಕಾಸ್ಟ್ಯೂಮ್ ಕರೀರಿ ಅನ್ನೋರು, ಕರೆದ್ಬಿಟ್ಟು ಅವ್ರಿಗೇನೋ ಹೇಳೋದು, ನೋಡಿ ಇದು ಕಾಸ್ಟ್ಯೂಮ್ ಸರಿ ಇಲ್ಲ, ಮೇಕಪ್ ಎಲ್ಲಾರು ಹೆಚ್ಚು ಕಮ್ಮಿ ಆದ್ರೆ ಮೇಕಪ್ ಮೇಲೆ ಕರೆದ್ಬಿಟ್ಟು ಈ ಥರದ್ದು ನೋಡಿ ಇದು ಕರೆಕ್ಟ್ ಮಾಡಿದ್ದ. ಸೊ ನಾವು ಅವ್ರನ್ನ ಕರಿಯೋಕೆ ಹೋಗೋದು ಅಷ್ಟೇ ಕೆಲಸ, ಅದೇನು ಸಿನಿಮಾಗೆ ಡೈರೆಕ್ಷನಿಗೆ ಮಾಡೋ ಕೆಲಸ ಅಲ್ಲ. ಅವ್ರು ಏನು ಹೇಳ್ತಾರೆ ಅವ್ರನ್ನ ಕರ್ಕೊಂಬರೋದು, ಆ ಕೆಲಸಕ್ಕೇ ನಮಗೆ ಇಬ್ಬರು ಮೂರು ಜನ ಜೊತೆಗೆ ಕಾಂಪಿಟೇಷನ್ ಇರೋದು ಕರ್ಕೊಂಬರೋಕ್ಕೆ.
ಸರಿ ಸರಿ.
ಸೊ ಏನಾಗ್ತಿತ್ತು, ಇವ್ರು ಲೈಟ್ ಮಾಡ್ಬೇಕಾರೆ ಅವಾಗ ಎಲ್ಲ ಲೈಟಿಂಗ್ ಎಲ್ಲ ಮಾಡಿ, ಒಂದು ಲೈಟಿಗೆ ಒಂದು 4 ಸ್ಟ್ಯಾಂಡ್ ಇಟ್ಟಿರ್ತಾರೆ, ಕಟರ್ ಇಟ್ಟಿರ್ತಾರೆ, ಈ ಕೆಳಗಡೆ ಎಲ್ಲ ಈ ಥರದ್ದೆಲ್ಲ ಇರುತ್ತಲ್ಲಿ. ಸೊ ನಿಂತ್ಕೋಬೇಕಾದ್ರೆ ಒಳಗೆ ಹೋಗ್ಬೇಕಾದ್ರೆ ಒಂದೊಂದೊಂದು ದಾಟ್ಕೊಂಡು ಹೋಗಿ ನಿಂತ್ಕೋಬೇಕು ನಾವು. ಸೊ ಫಸ್ಟ್ ಫಸ್ಟ್ ಏನಾಗ್ತಿತ್ತು, ಅವ್ರು ಹೇಳಿದ ತಕ್ಷಣ ಕಾಂಪಿಟೇಷನ್ ಓಡೋಗೋದ್ರಲ್ಲಿ ಒಂದು 10 ಕಟ್ರಗಳನ್ನೆಲ್ಲ ಚೇಂಜ್ ಮಾಡಿಬಿಟ್ಟೋಗಿತ್ತಿದ್ದೆ. ಇವ್ರೊಂದು ಗಂಟೆಯಿಂದ ಲೈಟಿಂಗ್ ಮಾಡಿರೋರು ಯಾರು, ಹರಿದಾಸ್ ಅವರು, ಅವ್ರ ಅಸಿಸ್ಟೆಂಟ್ ಎಲ್ಲ.
ಹ್ಞೂ
ಸೊ ಒಬ್ಬರು ಇವ್ರು ಯಾರೋ ಕರೆದ ತಕ್ಷಣವೇ ನಾನು ಓಡೋಕೆ ಹೋಗ್ಬೇಕಾದ್ರೆ ಲೈಟುಗಳು ಟರ್ನ್ ಆಗೋದು, ಕಟ್ರುಗಳು ಟರ್ನ್ ಆಗೋದು, ಸ್ಟ್ಯಾಂಡ್ಗಳು ಟರ್ನ್ ಆಗೋದು.
ಎಲ್ಲ
ಸೊ ತಿರ್ಗಾ ಅದನ್ನ ಸರಿ ಮಾಡೋಕೆ ಅರ್ಧ ಗಂಟೆ ಬೇಕಾಗೋದು, ಹಿಂಗೆ ಆಗ್ತಿತ್ತು. ಆದ್ರೆ ಹರಿದಾಸ್ ಅವ್ರಿಗೆ ಅಸಿಸ್ಟೆಂಟ್ ಒಬ್ಬರು ಬಾಬು ಅಂತ ಮಲಯಾಳಿ ಕೇರಳದವರು, ಅವರು ಒಂದು ಹೈಟ್ ಕಮ್ಮಿ ಇರೋದು, ವೈಟ್ ಆ್ಯಂಡ್ ವೈಟ್ ಹಾಕೊಳ್ಳೋರು.
ಹ್ಞೂ ಹ್ಞೂ
ಅವರು ಪುಟ್ಟಣ್ಣವ್ರು ಈ ಕಡೆ ತೆರೆದ ತಕ್ಷಣ ನಮಗಿಂತ ಮುಂಚೆ ಅವರು ಅಲರ್ಟ್ ಆಗಿಬಿಡೋರು.
ಹ್ಞೂ
ಆಗ್ಬಿಟ್ಟು ಬಟ್ಟೆಯಾಗಿ ಬಂದು ನನ್ನ ಹಿಡ್ಕೊಂಡ್ಬಿಡೋರು, ಓಡೋಗ್ಬಿಡೋರು.
ಓಡೋಗ್ಬಿಡಿ.
ನಿಧಾನಕ್ಕೆ ಒಂದೊಂದೇ ಕರ್ಕೊಂಡೋಗಿ ನೋಡಿ, ಇಲ್ಲಿ ದಾಟಿ ಇಲ್ಲಿ ದಾಟಿ ಇಲ್ಲಿ ದಾಟಿ, ಈಗ ಹೋಗು ಅಂತನ್ನೋರು ಅವರು.
ಹ್ಞೂ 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 ಹ್ಞೂ
ಇದಂದರೆ ನಾವು ಆಮೇಲೆ ಸಿನಿಮಾ ಮಾಡಿದೆ ನಾನು, ನನಗೊಂದಷ್ಟು ಹೆಸರು ಬಂತು.
ಎಂಟ್ರಿ ಅನ್ನೋದು ಹೆಂಗಿರುತ್ತೆ ಅಂದರೆ.
ಅಂತಂದರೆ ಸಣ್ಣದಾಗೇನೋ ಒಂದು ಒಂದು ಇದು ಬಂತು ಅದು. ಬಟ್ ಅದು ಮೂಲ ಏನು ಗೊತ್ತಿಲ್ಲದೇ ಇರೋನೊಬ್ಬ ಕಷ್ಟಪಟ್ಟರೆ, ಕೆಲಸ ಮಾಡಿದ್ರೆ, ಸಿನ್ಸಿಯಾರಿಟಿ ಇದ್ದರೆ ಡೈರೆಕ್ಟರ್ ಆಗ್ಬೋದು ಅನ್ನೋದಕ್ಕೆ ನಾನೇ ಉದಾಹರಣೆ. ಏನು ಅನುಭವ ಇಲ್ಲದೇನೆ, ಅದ್ರ ಗೊತ್ತಿಲ್ಲದೇನೆ. ಸೊ ಈ ಥರದ ಘಟನೆಗಳು ತುಂಬ ಅಲ್ಲಿ ಹೆಂಗಿರ್ತಿದ್ರು ಕೆಲಸಗಾರರು, ಎಷ್ಟು ಅಲರ್ಟಾಗಿರ್ತಿದ್ರು ಅಂತಂದರೆ, ಅವರು ಅಲ್ಲಿ ಆರ್ಟ್ ಡೈರೆಕ್ಟರ್ ಒಬ್ಬರಿದ್ದರು. ಒಂದು ಇನ್ಸಿಡೆಂಟ್, ಸಣ್ಣ ಇನ್ಸಿಡೆಂಟ್ ಅದು ಕಾಲೇಜ್ ರಂಗ ಅಂತ.
ಹ್ಞೂ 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 ಹೇಳಿ ಸರ್.
ಅವ್ರ ಹೆಸರು ಸುಬ್ರಹ್ಮಣ್ಯಂ ಅಂತ. ಅವರು ಕಾಲೇಜಿದು ಸೆಟ್ಟೆಲ್ಲ ಹಾಕಿದ್ರು ಹೊರಗಡೆ, ಅದು ಎಕ್ಸ್ಟೀರಿಯರು. ಆಮೇಲೆ ಫ್ಲೋರ್ ಒಳಗಡೆ ಎಲ್ಲ class room, lab, principal chamber, ಅದು ಇದು ಎಲ್ಲ ಸ್ಟಾಫ್ ರೂಮು ಎಲ್ಲ ಒಳಗಡೆ ಹಾಕಿದ್ರು. ಸೊ ಒಂದರಲ್ಲಿ ಏನಾಗುತ್ತೆ, ಅವರು ಒಬ್ಬರು ಬಾಟ್ನಿ ಪ್ರೊಫೆಸರ್ ಯಾರು, ಕಲ್ಯಾಣ್ ಕುಮಾರ್, ಅದರಲ್ಲಿ ಆ ಬಾಟ್ನಿಗೋಸ್ಕರ ರಿಸರ್ಚ್ ಮಾಡಿ ಬರೆದಿರೋದು ಅಷ್ಟು ಪೇಪರ್ ಇರುತ್ತೆ ಅವ್ರದ್ದು ಪರ್ಸನಲ್ ಪ್ರೊಫೆಸರ್ಗೆ ಒಂದು ಇದಿರುತ್ತಲ್ಲ ಅದರಲ್ಲಿ.
ಹ್ಞೂ
ಸೊ ಅದಕ್ಕೆ ಅವ್ರಿಗೆ ಆಗದೆ ಇರೋರು ಕಾಲೇಜಲ್ಲಿ ಅವ್ರು ಪ್ರಿನ್ಸಿಪಲ್ ಆಗಿಬಿಡ್ತಾರೆ, ಬೆಂಕಿ ಹಾಕ್ಬಿಡ್ತಾರೆ ಅದರಲ್ಲಿ.
ಗೋವಿಂದರಾವ್
ಹಾಂ, ಬೆಂಕಿ ಹಾಕ್ಸ್ತಾರೆ ಅದು. ಆ ಬೆಂಕಿ ಹಾಕ್ಸೋ ಸೀನು ಶೂಟ್ ಮಾಡಬೇಕು. ಅದನ್ನು ಬೆಂಕಿ ಹಾಕಿ ಉರಿಸ್ಬೇಕಲ್ಲ, ಫ್ಲೋರ್ ಒಳಗಡೆ ಮಾಡೋಕ್ಕೆ ಬರಲ್ಲ ಅದು, ಅಲ್ಲ ಒರಿಜಿನಲ್ ಸೆಟ್ಟಲ್ಲೂ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಒಂದು ಪ್ರೊಫೆಸರ್ ಇದು ಇದಾರಲ್ಲ, ಅಲ್ಲ ಅಲ್ಲ ಪುಸ್ತಕ ಎಲ್ಲ ಇಟ್ಬಿಟ್ವಿ, ಲೈಬ್ರರಿ ಪುಸ್ತಕಗಳು, ಆ ಲ್ಯಾಬಿಗೆ ಬೇಕಾಗಿರೋದು ಇದು ಅದನ್ನೆಲ್ಲ ಇಟ್ವಿ, ಅದು ಲ್ಯಾಬ್ದೆಲ್ಲ ಸೆಟಪ್.
ಮಿನಿಯೇಚರ್
ಅದನ್ನು ಮಾತ್ರ ಒಂದು ಸಪ್ರೇಟ್ ಸೆಟ್ ಹಾಕಿ, ಸೊ ಅದು ಉರಿಯೋದೆಲ್ಲ ಕಾಣಬೇಕಲ್ಲ, ಡೇ ಟೈಮಲ್ಲಿ ಬೆಂಕಿ ಹತ್ತಿದ್ರೆ ಕಾಣಲ್ಲ.
ಕಾಣಲ್ಲ, ಕರೆಕ್ಟ್ ಕರೆಕ್ಟ್.
ಅದಕ್ಕೆ ನೈಟ್ ಸಾಯಂಕಾಲ ಒಂದು 6 ಗಂಟೆ ಬ್ರೇಕ್ ಆಗುತ್ತಲ್ಲ, ತಿಂಡಿ ತಿಂದಮೇಲೆ ಮಾಡೋಣ ಅಂತ ಎಲ್ಲ ಸೆಟ್ಟೆಲ್ಲ ರೆಡಿ ಮಾಡಿದ್ರು. ತುಂಬ ಚೆನ್ನಾಗಿ ಸೆಟ್ಟೆಲ್ಲ ರೆಡಿ ಮಾಡಿದ್ರು. ಆ ಕಡೆ ನಾನು ಸಪ್ರೇಟಾಗಿ ಹಾಕಿದ್ರು ಅದನ್ನ, ಬೆಂಕಿ ಯಾವುದಕ್ಕೂ ಹತ್ತಿರ ಬರಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲಲ್ಲ, ಒಂದು ಸಲ ಬೆಂಕಿ ಹತ್ತಿದ ಮೇಲೆ ಅದು ನಮ್ಮ ಕಂಟ್ರೋಲಲ್ಲಿ ಇರಲ್ಲ, ಅದು ಬಂದು ಯಾವ ಕಡೆಗಾದ್ರೂ ಹೋಗ್ಬೋದು ಅಂತ ಒಂದು ಸಪ್ರೇಟಾಗಿ ಸೆಟ್ ಹಾಕಿದ್ರು.
ಕರೆಕ್ಟ್. ಅದು ಹೆಂಗೋ ಗಾಳಿ ಬಂದಿತ್ಲಾಗ ಹೋಗ್ಬಿಡ್ಬೋದು. ಹಾಂ.
ಅದು ಹಾಕಿ ಎಲ್ಲ ರೆಡಿ ಮಾಡಿಕೊಂಡ್ರು. ಸೊ ಬೆಂಕಿ ಹತ್ಕೊಳ್ಳುತ್ತಲ್ಲ, ಅದು ನಮ್ಮ ಈಗ ನಾವು ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಒಂದು ಶಾರ್ಟ್ ಕಟ್ ಮಾಡಿಬಿಟ್ಟು ಇನ್ನೊಂದು ಆ್ಯಂಗಲಲ್ಲಿ ಇಟ್ಕೊಂಡು ಮಾಡ್ಬೋದು. ಬೆಂಕಿ ಹಚ್ಚಿಬಿಟ್ಟು ಆ್ಯಂಗಲ್ ಚೇಂಜ್ ಮಾಡೋಕ್ಕೆ ಬರಲ್ಲ. ಅದಕ್ಕೆ ಏನು ಮಾಡಿದ್ರು, ಎರಡೆರಡು ಕ್ಯಾಮ್ರಾ ಇಟ್ಕೊಂಡ್ರು. ಒಂದು ಕಡೆ ಮೀಚಲ್ ಕ್ಯಾಮ್ರಾ, ಒಂದು ಕಡೆ ಆ್ಯರಿಫ್ಲೆಕ್ಸ್ ಕ್ಯಾಮ್ರಾ.
ಹ್ಞೂ
ಅವಾಗ ಆ್ಯರಿಫ್ಲೆಕ್ಸ್ ಕ್ಯಾಮ್ರಾಗೂ ಏನಾಗ್ತಿತ್ತು, ಕ್ರಿಸ್ಟಲ್ ಮೋಟ್ರ್ ಇರ್ತಿತ್ತು, ಕರೆಂಟಲ್ಲೇ ಓಡ್ತಿತ್ತು ಅದು. ಟೂ ಫೇಸ್ ಕರೆಂಟಲ್ಲೇ ಪವರ್ ತೊಗೊಳ್ಳೋರು, ಪವರ್ ಅನುಕೂಲ ಇದ್ದರೆ.
ಹ್ಞೂ ಹ್ಞೂ ಹ್ಞೂ
ಅದರ್ವೈಸ್ ವೈಂಡಿಂಗ್ ಮೋಟ್ರ್ ಹಾಕಿ ಬ್ಯಾಟ್ರಿಯಲ್ಲಿ ಶೂಟ್ ಮಾಡೋರು ಹೊರಗಡೆ ಔಟ್ಡೋರ್ಗೆ ಹೋದಾಗ. ಬಟ್ ಪವರ್ ಎಲ್ಲಿರುತ್ತೆ ಅಲ್ಲಿ ಆ್ಯರಿಫ್ಲೆಕ್ಸ್ ಕ್ಯಾಮ್ರಾಗೂ ಪವರ್ ತೊಗೊಳ್ಳೋರು, ಮೀಚಲ್ಗೂ ತೊಗೊಳ್ಳೋರು.
ಹ್ಞೂ ಹ್ಞೂ
ಎಲ್ಲ ರೆಡಿ ಆಯಿತು. ಸಾಯಂಕಾಲ ಎಲ್ಲ ತಿಂಡಿ ತಿಂದರು. ಕತ್ಲೆ ಆಗಲಿ ಅಂತ ಸ್ವಲ್ಪ ಕಾಯ್ತಾಯಿದ್ವಿ. 7 ಗಂಟೆ ಆಯಿತು. ಎರಡು ಕಡೆಗೆಲ್ಲ ಪವರ್ ಹೇಳ್ಕೊಂಡ್ರು ಸ್ಟುಡಿಯೋದಲ್ಲಿ, ಎಲ್ಲ ರೆಡಿ ಆಯಿತು. ಸೊ ಸಣ್ಣದಾಗಿ ಅವ್ರು ಬೆಂಕಿ ಎಲ್ಲ ಹಚ್ಚಿ ಸ್ಟಾರ್ಟ್ ಕ್ಯಾಮ್ರಾ ಅಂತಂದರು.
ಹ್ಞೂ
ಎಲ್ಲ ಹಾಕಿ ಟೆಸ್ಟ್ ಮಾಡಿದರು, ಕ್ಯಾಮ್ರಾಗಳು ಆನ್ ಆಗಿತ್ತು. ನಾನು ಮುಂಚೆನೇ ಎಲ್ಲ ಎರಡು ಕ್ಯಾಮ್ರಾಗೂ ಕ್ಲ್ಯಾಪು ಬೇರೆ ಒಂದೇ ನಂಬರಲ್ಲ, ಎರಡು ಕ್ಯಾಮ್ರಾಗೂ ಕೊಟ್ಬಿಟ್ಟು AB ಅಂತ ನಂಬರ್ ಕೊಟ್ಟು ಎಲ್ಲ ಈ ಕಡೆ ನಿಂತಿದ್ದೆ.
ಹ್ಞೂ
ಅಷ್ಟೊತ್ತಿಗೆ ಅವೆಲ್ಲ ಕ್ಲ್ಯಾಪ್ ಮಾಡೋದು ಕಲ್ತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಸೊ ಆಯಿತು, ಸ್ಟಾರ್ಟ್ ಅಂತಾರೆ, ಎರಡು ಕ್ಯಾಮ್ರಾ ಸ್ಟಾರ್ಟ್ ಆಗ್ತಿಲ್ಲ, ಬೆಂಕಿ ಹಚ್ಬಿಟ್ಟಿದ್ದಾರಲ್ಲಿ.
ಅಯ್ಯೋ, ಹಾಂ
ಸೊ ಏನೇನೋ ಮಾಡ್ತಾರೆ ಹುಡುಗರು, ತುಂಬ ಸಿನ್ಸಿಯರ್ ಲೈಟ್ ಮನ್. ಅವಾಗೆಲ್ಲ ಪ್ರೀಮಿಯರ್ ಸ್ಟುಡಿಯೋದಲ್ಲೇ ರೆಗ್ಯುಲರಾಗಿ ಪುಟ್ಟಣ್ಣವ್ರು ಜಾಸ್ತಿ ಶೂಟ್ ಮಾಡ್ತಿದ್ರು. ಅವರು ಅಂದರೆ ಇವ್ರಿಗೆಲ್ಲ ಪ್ರೀತಿ ಗೌರವ ಎಲ್ಲ ಇತ್ತು. ಏನು ಪರದಾಡಿದ್ರು, ಏನು ಓಡಾಡಿದ್ರು, ಅಷ್ಟು ಓಡಾಡಿದ್ರು, ಸಿಗಲೇ ಇಲ್ಲ.
ಹ್ಞೂ
ಇದು ಬರ್ನಾಗೋಯ್ತು ಸೆಟ್, ಇಡೀ ಸೆಟ್ ಒಂದು ಶಾಟ್ ತೆಗಿಯೋಕ್ಕಾಗಲಿಲ್ಲ.
ಹ್ಞೂ
ಇವ್ರು ಯಾರ ಜೊತೆಗೂ ಮಾತಾಡಲಿಲ್ಲ.
ಹ್ಞೂ ಹ್ಞೂ
ಕೋಪ ಬಂತು ಅವ್ರದ್ದು. ಫಿಯೇಟ್ ಕಾರಲ್ಲಿ ಬರೋರು ಅವರು ಪುಟ್ಟಣ್ಣವರು, ಸರ್ರಂತ ರಿವರ್ಸ್ ತೆಗೆದು ಆ ಸ್ಪೀಡಲ್ಲಿ ಸರ್ರಂತ ಹೊಟ್ಟೆ ಹೋಗ್ಬಿಟ್ರು ಅವ್ರು, ಏನು ಮಾತಾಡಲಿಲ್ಲ,
ಹ್ಞೂ ಹ್ಞೂ ಓಕೆ. ಹ್ಞೂ ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಶೂಟಿಂಗ್ ಮಾಡಿ.
ಏನಿಲ್ಲ, ಹೊರಟೋದ್ರು ಅವರು. ಆಮೇಲೆ ತಿರ್ಗಿ ದತ್ತು ಅವ್ರು ಅದೇನೋ ಹೇಳಿದ್ರು, ಇದೇನು ಹೇಳಿದ್ರು. ಆಮೇಲೆ ಬೆಂಕಿ ಒಂದು ವೇಳೆ ಪವರ್ ಕ್ಯಾಮ್ರಾ ಆನ್ ಆಗದಿದ್ರೆ ಇಮಿಡಿಯೇಟಾಗಿ ಬೆಂಕಿ ಆರ್ಸೋಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಂಡು ಇದು ರೆಡಿ ಮಾಡ್ಕೊಂಡು ಆರ್ಟ್ ಡೈರೆಕ್ಟರ್ ನಾನು ಅನ್ಕೊಂಡು ಇನ್ನೊಂದು ಸೆಟ್ ಆಗೋಕ್ಕೆ ಇನ್ನೊಂದು 3 ದಿನ ಆಗುತ್ತೆ, ಯಾಕೆಂದ್ರೆ ಪಾಪ ಫಸ್ಟೆಲ್ಲ ಅಷ್ಟು ದಿನ ಆಗಿತ್ತು ಅಂದ್ಕೊಂಡು ಎಲ್ಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಡೇ ಇದ್ವಿ, ಎಲ್ಲರಿಗೂ ಬೇಸರನೇ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಪುಟ್ಟಣ್ಣವ್ರು ಎಷ್ಟು ಕೋಪದಲ್ಲಿರ್ತಾರೆ ಏನು ಅಂದ್ಕೊಂಡು ಆ ಹೋಟ್ಲಿಂದ ಹತ್ತಿದ್ವಿ, ಅದೇ ವ್ಯಾನಲ್ಲಿ ಹೋದ್ವಿ.
ಹ್ಞೂ
Studio ಗೇಟಿಂದ ಒಳಗೆ ಹೋಗ್ತಾ ಇದ್ವಲ್ಲ, ಅವಾಗ ಬೇಕಾದ್ರೆ ಸಪ್ರೇಟಾಗಿ ಹಾಕಿದ್ರಲ್ಲ ಸೆಟ್, ಆ ಜಾಗ ನಾನು ನೋಡ್ತಾ ಇದ್ದೆ ಇಷ್ಟೊತ್ತಲ್ಲಿ, ಅಂದರೆ ರಾತ್ರಿ ಆಗಿತ್ತಲ್ಲ ನಾವು ಸುಟ್ಟಿದ್ದು, ಇವಾಗ ಹೆಂಗೆ ಕಾಣುತ್ತೆ ಎಲ್ಲ ಬಿದ್ದೋಗಿರುತ್ತಾ ಅಂದ್ಕೊಂಡು ಅಲ್ಲಿ ನೋಡಿದ್ರೆ ಹಿಂದಿನ ದಿವಸ ಹೆಂಗಿತ್ತು ಸೆಟ್ಟು ಅದೇ ಥರ ರೆಡಿ ಮಾಡಿದ್ದಾರೆ ಅವರು. ಇಡೀ ರಾತ್ರಿ ಕೆಲಸ ಮಾಡಿ.
Okay okay okay.
so ಬೆಳಗ್ಗೆ ಅಷ್ಟೊತ್ತಿಗೆ, ಬೆಳಗ್ಗೆ ಹೋಗಿ ನೋಡೋಷ್ಟೊತ್ತಿಗೆ Full.
Full set ready. ಹ್ಞೂ ಹ್ಞೂ ಹ್ಞೂ
ಆಶ್ಚರ್ಯ ಆಯ್ತು. ನಾನು ಅಲ್ಲಿ ಇಳಿದ ತಕ್ಷಣ ಅಲ್ಲೆಲ್ಲ ತಿಂಡಿ ಹುಡುಗರೆಲ್ಲ ಪ್ರೊಡಕ್ಷನ್ ಮೇಲೆ ತಿಂಡಿ ಇಟ್ಕೊಂಡಿರ್ತಾರೆ, ಅದು ಬಿಟ್ಬಿಟ್ಟು ನೋಡೋಕೆ ಬಂದು ಮಾತಾಡಿಸಿದಾಗ ಹೇಳಿದ್ರು, ಇಲ್ಲ ಮಧ್ಯಾಹ್ನದಷ್ಟೊತ್ತಿಗೆ ರೆಡಿ, ಅಂದರೆ ಸೆಟ್ ರೆಡಿ ಆಗಿಬಿಟ್ಟಿದೆ, ಸೊ ಪ್ರಾಪರ್ಟೀಸ್ ಇಡಬೇಕು, ಜೋಡಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಮಧ್ಯಾಹ್ನದ ಹೊತ್ತಿಗೆ ರೆಡಿ ಆಗಿಬಿಡ್ತೀವಿ, ಇವತ್ತು ಸಾಯಂಕಾಲ ಮಾಡಿಬಿಡ್ಬೋದು ಅಂತಂದರು.
ಹ್ಞೂ ಹ್ಞೂ
ಸೊ ಮಧ್ಯಾಹ್ನ ನನಗೆ ಅದು ಕ್ಯೂರಿಯಾಸಿಟಿ, ಏನೇನು ರೆಡಿ ಆಗುತ್ತೆ, ಏನೇನು ರೆಡಿ ಬರೋದು, ಮಧ್ಯೆ ಮಧ್ಯೆ ಟೈಮ್ ಸಿಕ್ಕಿದಾಗೆಲ್ಲ ನೋಡೋದು.
ಹ್ಞೂ ಬಂದು ಬಂದು ನೋಡೋದು.
ಅಲ್ಲೇ ಫ್ಲೋರ್ ಪಕ್ಕ ಕಾಕಡನೆ ಇತ್ತಲ್ಲ Studio ಒಳಗಡೆ, ನೋಡ್ತಾಯಿದ್ದೆ. ತಿರುಗಿ ಸಾಯಂಕಾಲ ಆಯಿತು. ಸಾಯಂಕಾಲ ಎರಡೆರಡು ಸರಿ ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿ, ಸೊ ಒಂದೇ ದಿವಸದಲ್ಲಿ ಅಷ್ಟು ದೊಡ್ಡ ಸೆಟ್ ಹಾಕಿ ಶೂಟ್ ಮಾಡಿದ್ವಿ ತಿರುಗಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಆಗಿನ ಕಾಲದ ಕಮಿಟ್ಮೆಂಟು, ಆ ಕೆಲಸ.
ಕಮಿಟ್ಮೆಂಟು. ಹ್ಞೂ
ಇಡೀ ರಾತ್ರಿ ಅವ್ರ ಮನೆಗೆ ಬಂದಿಲ್ಲ ಅವರು.
Okay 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 okay. ಹಾಂ ಹಾಂ.
ರಾತ್ರಿ ನಿಂತ್ಕೊಂಡು ಅದನ್ನ ಸೆಟ್ ರೆಡಿ ಮಾಡಿಸಿ, ಪೇಂಟ್ ಮಾಡಿಸಿ, ಏನು ಮಾಡ್ತಾರೆ ಅಂದರೆ ಆ ಥರದ್ದು ಇರ್ತಿತ್ತು ಅಂತ.